ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ dasara ಹಬ್ಬದ ಶುಭಾಶಯಗಳು. ಬನ್ನಿ ನಮ್ಮ ನಾಡ ಹಬ್ಬ dasara ಹಬ್ಬದ ಬಗ್ಗೆ ತಿಳಿಯೋಣ. dasara ಅಥವಾ ವಿಜಯದಶಮಿ ಕೆಟ್ಟದ್ದರ ಮೇಲೆ ಒಳ್ಳೆಯದರ ವಿಜಯವನ್ನು ಆಚರಿಸುವ ಪ್ರಮುಖ ಹಿಂದೂ ಹಬ್ಬವಾಗಿದ್ದು, ಹಿಂದೂ ಕ್ಯಾಲೆಂಡರ್ನ ಅಶ್ವಿನ ಮಾಸದ ಹತ್ತನೇ ದಿನದಂದು ಆಚರಿಸಲಾಗುತ್ತದೆ. ಇದು ಒಂಬತ್ತು ರಾತ್ರಿಗಳ ನವರಾತ್ರಿ ಉತ್ಸವದ ಅಂತಿಮ ದಿನವಾಗಿದೆ. ದುರ್ಗಾ ದೇವಿಯು ಮಹಿಷಾಸುರ ರಾಕ್ಷಸನನ್ನು ಸಂಹರಿಸಿದ ದಿನವನ್ನು ಈ ಹಬ್ಬವು ಸ್ಮರಿಸುತ್ತದೆ ಮತ್ತು ರಾವಣನ ಮೇಲೆ ರಾಮನ ವಿಜಯವನ್ನು ಸಹ ಸೂಚಿಸುತ್ತದೆ. ಕರ್ನಾಟಕದಲ್ಲಿ, ವಿಶೇಷವಾಗಿ mysore, ಮಡಿಕೇರಿ ಮತ್ತು ಮಂಗಳೂರಿನಲ್ಲಿ dasaraವನ್ನು ಅದ್ದೂರಿಯಾಗಿ, ವಿಶೇಷ ಮೆರವಣಿಗೆಗಳು, ದೀಪಾಲಂಕಾರಗಳು ಮತ್ತು ಸಂಪ್ರದಾಯಗಳೊಂದಿಗೆ ಆಚರಿಸಲಾಗುತ್ತದೆ. ಹಬ್ಬದ ಮಹತ್ವ ಮತ್ತು ಹಿನ್ನೆಲೆ. ದುಷ್ಟರ ಮೇಲೆ ಒಳ್ಳೆಯದರ ವಿಜಯ. dasaraವು ದುಷ್ಟರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತದೆ. ದುರ್ಗಾ ಪೂಜೆ. ದುರ್ಗಾ ದೇವಿಯು ಮಹಿಷಾಸುರ ರಾಕ್ಷಸನನ್ನು ಕೊಂದ ಸಂದರ್ಭವನ್ನು ಈ ಹಬ್ಬವು ನೆನಪಿಸುತ್ತದೆ. ಆಯಾ ಇದನ್ನು ದುರ್ಗಾಪೂಜೆಯ ಪರಾಕಾಷ್ಠೆ ಎಂದು ಕರೆಯಲಾಗುತ್ತದೆ. ರಾಮನ ವಿಜಯ. ಕೆಲವರಿಗೆ dasaraವು ರಾವಣನ ಮೇಲೆ ಶ್ರೀರಾಮನ ವಿಜಯವನ್ನು ಸೂಚಿಸುತ್ತದೆ. dasara ಆಚರಣೆಗಳು. ನವರಾತ್ರಿ. dasaraವು ಒಂಬತ್ತು ದಿನಗಳ ನವರಾತ್ರಿ ಹಬ್ಬದ ನಂತರ ಬರುತ್ತದೆ. ಈ ಸಮಯದಲ್ಲಿ ನವದುರ್ಗೆಯರನ್ನು ಪೂಜಿಸಲಾಗುತ್ತದೆ. ಗೊಂಬೆ ಕೂರಿಸುವಿಕೆ. ಪಟ್ಟದ ಗೊಂಬೆ. ಅನೇಕ ಮನೆಗಳಲ್ಲಿ ಹಬ್ಬದ ಸಂದರ್ಭದಲ್ಲಿ ದೇವತೆಗಳು ಮತ್ತು ಮಾನವ ಜೀವನದ ವಿವಿಧ ದೃಶ್ಯಗಳನ್ನು ತೋರಿಸುವ ಗೊಂಬೆಗಳನ್ನು ಹಂತಗಳಲ್ಲಿ ಜೋಡಿಸಿ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಆಯುಧ ಪೂಜೆ. ಈ ಹಬ್ಬದ ಸಂದರ್ಭದಲ್ಲಿ ಯೋಧರು ತಮ್ಮ ಶಸ್ತ್ರಾಸ್ತ್ರಗಳು ಮತ್ತು ರಾಜ್ಯದ ಒಳಿತಿಗಾಗಿ ಹೋರಾಡುವ ಪರಿಕರಗಳನ್ನು ಪೂಜಿಸುತ್ತಾರೆ. ಮೆರವಣಿಗೆಗಳು. ಮೈಸೂರಿನಲ್ಲಿ dasara ಮಹೋತ್ಸವವು ರಾಜರ ರಾಜವಂಶಿಕ ಮೆರವಣಿಗೆ ಮತ್ತು ಅಂಬಾರಿ ಹೊರಲು ಪ್ರಸಿದ್ಧವಾಗಿದೆ. ದೇವಿಯರ ವಿಗ್ರಹಗಳ ಮೆರವಣಿಗೆಯನ್ನು ಮಾಡಲಾಗುತ್ತದೆ. ಹಬ್ಬದ ಅಲಂಕಾರ. dasara ಸಂದರ್ಭದಲ್ಲಿ ಮನೆಗಳು, ಅಂಗಡಿಗಳು ಮತ್ತು ನಗರಗಳನ್ನು ದೀಪಗಳು, ಹೂವುಗಳಿಂದ ಅಲಂಕರಿಸಲಾಗುತ್ತದೆ. mysore dasara. ಕರ್ನಾಟಕ ರಾಜ್ಯದ ನಾಡಹಬ್ಬವಾದ mysore dasaraವನ್ನು ಹತ್ತು ದಿನಗಳ ಕಾಲ ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ಇದು ನಾನೂರ ಒಂಬತ್ತು ವರ್ಷಗಳ ಇತಿಹಾಸ ಹೊಂದಿರುವ ರಾಜ್ಯೋತ್ಸವವಾಗಿದ್ದು, ಹದಿನೈದನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜರು ಇದನ್ನು ಆಚರಿಸುತ್ತಿದ್ದರು. ಇತರ ಪ್ರದೇಶಗಳಲ್ಲಿ dasara. ಮಂಗಳೂರು dasara. ಕುದ್ರೋಳಿ ಶ್ರೀ ಗೋಕರ್ಣನಾಥೇಶ್ವರ ದೇವಸ್ಥಾನದಲ್ಲಿ ಆಚರಿಸುವ ಈ dasaraದಲ್ಲಿ ಹುಲಿ ನೃತ್ಯ, ಸಿಂಹ ನೃತ್ಯ ಮತ್ತು ಕರಡಿ ನೃತ್ಯ ಪ್ರಮುಖ ಆಕರ್ಷಣೆಗಳಾಗಿವೆ. ಮಡಿಕೇರಿ dasara. ಹತ್ತು ದಿನಗಳ ಈ ಆಚರಣೆಯಲ್ಲಿ ನಾಲ್ಕು ಕರಗಗಳು ಮತ್ತು ಹತ್ತು ಮಂಟಪಗಳು ದೇವತೆಗಳು ರಾಕ್ಷಸರನ್ನು ಸಂಹರಿಸುವ ದೃಶ್ಯಗಳನ್ನು ಚಿತ್ರಿಸುತ್ತವೆ. ಸ್ನೇಹಿತರೆ, ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಮುಂದೆ ವಿಡಿಯೋ ಮಾಡುವುದಕ್ಕೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.